ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೆಯ ಜಯಂತ್ಯೋತ್ಸವದ ಪ್ರಯುಕ್ತ ಬೀದರ್ನ ಗಾಂಧಿಗಂಜ್ನಲ್ಲಿ ಅನ್ನದಾಸೋಹ ಕಾರ್ಯಕ್ರಮ. ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವದ ಪ್ರಯುಕ್ತ ಕಳೆದ ಮೂವತ್ತು ವರ್ಷಗಳಿಂದ ಸತತವಾಗಿ ಅನ್ನದಾಸೋಹ ಕಾರ್ಯಕ್ರಮ ಜರುಗುತ್ತಾ ಬರ್ತಾ ಇದೆ. ಈ ವರ್ಷವೂ ಸಹ ಅನ್ನದಾಸೋಹ ಜಯಂತ್ಯೋತ್ಸವದ ಪ್ರಯುಕ್ತವಾಗಿ ಗಾಂಧಿಗಂಜ್ನಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಜರುಗಿತು. ಈ ಅನ್ನದಾಸೋಹದಲ್ಲಿ ಜಿಲ್ಲೆಯ ಎಲ್ಲೆಡೆಯಿಂದ ರೈತರು ರೈತರು ಗಣ್ಯರು ಮತ್ತು ಪೂಜ್ಯರು ಆಗಮಿಸಿ ಈ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಪ್ರತಿ ವರ್ಷವೂ ಈ ಅನ್ನದಾಸೋಹದಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕಾರ ಮಾಡ್ತಾರೆ ಎಂದು ತಿಳಿಸಿದರು.
ಗಾಂಧಿಗಂಜ ವ್ಯಾಪಾರಸ್ಥರಲ್ಲಿ ಪ್ರತಿ ವರ್ಷದಿಂದ ಈ ವರ್ಷ ಕೂಡ ಬಸವ ಜಯಂತಿ ಮಹಾಪ್ರಸಾದ ಮಹಾಪ್ರಸಾದ ಖಾಂಡ್ ಖಾಂಡು ಸುಮಾರು ಒಂದು ಮೂವತ್ನಾಲ್ಕು ವರ್ಷ ಹಿಂದೆ ನಾವು ಅಲ್ಲಿ ಹಾ ಮೂವತ್ತ ಎಂಟು ಎಂಟು ಮೂವತ್ನಾಲ್ಕು ವರ್ಷ ಸುಮಾರು ಪ್ರತಿ ವರ್ಷದಿಂದ ಈ ವರ್ಷ ಕೂಡ ಖಾಂಡ್ ಪ್ರಸಾದ ಮಹಾಪ್ರಸಾದ ಚಾಲು ಐತೆ. ಎಲ್ಲರೂ ವ್ಯಾಪಾರಸ್ಥರು ಮತ್ತು ಮುನಿಮೂರು ಮಾಲಕರು, ಇಲ್ಲಿಂದ ಗಾಂಧಿಗಂಜ ಎಲ್ಲ ಹಮಾಲರು ಎಲ್ಲರೂ ಜಾತಿ ಭೇದವನ್ನು ಮರೆತು ನಾವೆಲ್ಲರೂ ಮಹಾಪ್ರಸಾದ ಖಾಂಡಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲರೂ ತನು ಮನ ಧನಲಿಂದ ಬಹಳ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಎಲ್ಲರೂ ವ್ಯಾಪಾರಸ್ಥರು ಬಹಳ ನಿಮಿತ್ತವಾಗಿ ಸಹಕಾರ ಮಾಡಿದ್ದಕ್ಕೆ ಎಲ್ಲರೂ ಇಲ್ಲಿ ಮಹಾಪ್ರಸಾದವನ್ನು ಕಮಸ್ ಕಮ್ ಮುಂಜಾನೆ ಒಂದು ಹನ್ನೊಂದು ಹನ್ನೊಂದುವರೆ ಸುರ ಸುರ ಆಯ್ತಾ ರಾತ್ರಿ ಏಳು ಎಂಟುವರೆ ತನಕ ಮಹಾಪ್ರಸಾದವನ್ನು ಪ್ರಾರಂಭ ಮಾಡುತ್ತೆ. ಅದಕ್ಕೆಲ್ಲರೂ ನಿಮ್ಮಲ್ಲಿ ದಯಮಾಡಿ ನಿಮ್ಮಲ್ಲೆಲ್ಲ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ ನಾವು.
ಬಸವ ಜಯಂತಿಯ ಎಂಟುನೂರ ತೊಂಬತ್ತು ಒಂದನೇ ಜಯಂತ್ಸವ ಇದು. ಬಸವ ಜಯಂತಿಯ ಒಂದು ಪ್ರಸಾದ ದಾಸೋಹವನ್ನು ಇಟ್ಟುಕೊಂಡಿದ್ದೇವೆ.
The grain merchant association Gandhiganj ಬೀದರ್ದು ಉಪಾಧ್ಯಕ್ಷ ನಾಗಶೆಟ್ಟಿ ದಾಡಿಗೆ. ಮತ್ತು ಕಾರ್ಯಕ್ರಮ ಒಂಬತ್ತು ತಾರೀಕು ಹಿಡಿದು ಕಾರ್ಯಕ್ರಮ ಚಾಲು ಅದ, ಐದು ದಿವಸ ಸತತ. ಮತ್ತು ನಂತರ ಅಭಿಷೇಕ ಪೂಜೆ ನಡೀತಾ ಇದೆ. ಹಾಂ, ಇವತ್ತು ಮುಂಜಾನೆ ಪೂಜೆ ಆಯಿತು. ಮತ್ತು ನಮ್ಮ ಬಾಲ್ಕಿ ಅಪ್ಪರು ಬಂದಿರು, ಮತ್ತು ಇನ್ನೊಬ್ಬರು ಏನು ಆಶ್ರಮ ವಿವೇಕಾನಂದ ಆಶ್ರಮ ಸ್ವಾಮೀಜಿ ಬಂದಿರು, ಮತ್ತು ಬಸವರಾಜ್ ಜಾಬ್ ಶೆಟ್ಟಿಯವರು ಬಂದಿರು. ಹಾಂ, ಎಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳೆಲ್ಲ ಬಂದಿರು. ಹಾಂ, ಔಷಧದ ಪೂಜಾ ಕಾರ್ಯಕ್ರಮ ಎಲ್ಲ ಆಯಿತು. ಹಾಂ, ಭಜನೆ ಆಯಿತು. ಆಮೇಲೆ ಚಾಲನೆ ಕೊಟ್ಟರು ಪ್ರಸಾದಕ್ಕೆ. ಹಾಂ, ಈಗ ಕಾಂಡು ಮುಂದೆ ನಡೀತಾ ಇದೆ.
ಎಷ್ಟು ಜನ ಬರ್ತಾರೆ ಸರ್ ದಾಂಡಿಗೆ?
ಹಾಂ, ಎಷ್ಟು ಜನ ಅಂದ್ರೆ ಲೆಕ್ಕ ಇಲ್ಲ, ಕಮ್ಸೆ ಕಮ್ ಹತ್ತು ಇಪ್ಪತ್ತು ಸಾವಿರ ಜನ ಭೀ ಬರ್ಬೋದು.
ಎಷ್ಟು ಜನ?
ಯಾಕೆ ಸುಮಾರು ನಾಲ್ಕು ಕ್ವಿಂಟಲು ಗೋಧಿ, ಹಾಂ, ಇನ್ನು ಹನ್ನೆರಡು ಕ್ವಿಂಟಲು ಅಕ್ಕಿ. ಆ ಸಮಯದಾಗ ಏನು ಹತ್ತು ಸಾವಿರ ಮ್ಯಾಲೆ ಜನ ಬರ್ಬೋದು, ಹತ್ತು ಹದಿನೈದು ಇಪ್ಪತ್ತು ಸಾವಿರ ತನಕ ಬರ್ಬೋದು. ಹಾಂ,
ಸುಮಾರು ಎಷ್ಟು ವರ್ಷಗಳಿಂದ ಮಾಡ್ತೀರಿ ಸರ್ ಜಯಂತಿ?
ಇದು ಕಾಂಡು ನೈನ್ಟೀನ್ ನೈಂಟಿ ಹಿಡಿದು ಮಾಡೋದು ನಾವು.
Nineteen ninety.
ಹಾಂ, ನೈನ್ಟೀನ್ ನೈಂಟಿ, ಉನ್ನಿಸ್ ಸौ ನವ್ವತ್ತು ಅಲ್ಲಿ ಹಿಡಿದು ಕಂಟಿನ್ಯೂ ಮಾಡೋದು ಒಂದು ಹೇಳ್ತಾರೆ. ಮತ್ತು ಹರ್
ಏನೇನು ಮಾಡ್ತೀರ ಪ್ರಸಾದ? ಏನೇನು ಮಾಡ್ತೀರ?
ವರ್ಷ ಅದು ಹುಗ್ಗಿ, ಹಾಂ, ಅದು ಜೈ ಗೋಧಿ ಪ್ಯೂವರ್ ಹುಗ್ಗಿ, ಅನ್ನ, ಸಾಂಬಾರು, ಮುದ್ದೆ ಪಲ್ಯ ಎಲ್ಲ ಅಚ್ಚುಕಟ್ಟಾಗಿ ಚಲೋ ಮಾಡಿಸ್ತೀವಿ. ಎಲ್ಲ ಕಡೆಯಿಂದ ಜನ ಬರ್ತದೆ, ಎಲ್ಲ ಗಣ್ಯ ವ್ಯಕ್ತಿಗಳು ಬರ್ತಾರೆ, ಎಲ್ಲ ಹೆಣ್ಮಕ್ಳು, ಸಣ್ಣವರು, ದೊಡ್ಡವರು, ಹುಡುಗರು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.